ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ
ಹ್ಞೂ ಸರ್, 2010ರದ್ದು.
ಹತ್ರ ಮಾಡಲು ಓನರ್?
ಸೆಕೆಂಡ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಫ್ರೆಶ್ FC, fresh insurance ಆಗಿದೆ.
ಪ್ರೆಸ್ ಮಾಡಿಸಿದಾರಾ?
ಹಾಂ, ನಾಲ್ಕು ಹೊಸ ಟೈರ್ ಐತೆ.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಏನೂ ಇಲ್ಲ, ಕ್ಯಾಶಲ್ಲಿ ಐತೆ.
ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ?
ಸರ್, ನಾಲ್ಕು ಪವರ್ ವಿಂಡೋ, ಸಿಸ್ಟಮ್ ಐತೆ. ಪೂರ್ತಿ VX ಐತೆ, ಎಲ್ಲ ಐತೆ.
Petrol variant VX?
ಹಾಂ, ಪೆಟ್ರೋಲ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
18 ಬರುತ್ತೆ ಸರ್ ಮೈಲೇಜ್.
18 ಕೊಡು.
ಹಾಂ.
ಟೈರ್ಗಳು ಹೊಸ್ದಾಗಿ ಹಾಕ್ಸಿದ್ದೀರಾ?
ಏನು ಸರ್?
ಟೈರ್ಸ್ ಹೊಸ್ದಾಗಿ ಹಾಕ್ಸಿದ್ದೀರಾ?
ಹಾಂ, ನಾಲ್ಕು ಅಪೋಲೋದು ಹೊಸ ಟೈರ್ ಹಾಕ್ಸಿದ್ದೀನಿ. ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಡೆಂಟು ಕ್ರಚಸ್ ಏನಿಲ್ಲ?
ಏನು ಸರ್?
ಮಾತ್ರ ಏನಿಲ್ಲ ಅಲ್ಲ?
ಇಲ್ಲ ಸರ್.
ನೀಟಾಗೈತೆ. ಸೀಟ್ ಕವರ್ ಚೆನ್ನಾಗಿದೆ ಒಳಗಡೆ?
ಏನು ಸರ್?
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹಾಂ, ಸೀಟ್ ಕವರ್ ಎಲ್ಲ ಇದೆ ಸರ್.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ತುಮಕೂರು.
ತುಮಕೂರು ಲೋಕಲ್?
ಸಿಟಿ.
ಸಿಟಿನೇ ಐತೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 2.45 ಹೇಳ್ತಿದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
2.45 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, 2010 ಮಾಡಲು.
2010 ಮಾಡಲು ಸ್ವಿಫ್ಟ್.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರಲ್ಲಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ತಿದ್ದೀರಾ?
ಹಾಂ, ಫ್ರೆಶ್ FC, fresh insurance ಇದೆ.
ಓಕೆ, ಲೊಕೇಶನ್ ಏನಂದ್ರೆ ಇದು?
ತುಮಕೂರು.
2,45,000?
ಏನು ಸರ್?
ರೇಟ್ 2,45,000?
45,000 ರೂಪಾಯಿ, ಹೆಚ್ಚು ಕಮ್ಮಿ ಕೊಡ್ತೀನಿ, ಒಂದು 5,000 10,000.
ಒಂದು 5ರಿಂದ 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಕ್ವಾಲಿಟಿ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು ಸರ್, ಮಾಡ್ಕೊಡೋಣ.
Thank you.
Thank you.